ಕಜ್ಜಾಯ ಮಾಡೋದಕ್ಕೆ 1 ಕಪ್ಪು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ಬೆಲ್ಲನ ತಗೊಂಡಿದ್ದೀನಿ. ನಾನು ಸಿಹಿ ಸ್ವಲ್ಪ ಕಮ್ಮಿ ತಿನ್ನೋದು, ಅದಕ್ಕೆ 2 ಸಣ್ಣ ಅಚ್ಚು, 1 ಕಪ್ಪು ಅಕ್ಕಿ ಹಿಟ್ಟಿಗೆ 2 ಅಚ್ಚು ಸಣ್ಣ ಅಚ್ಚು ಬೆಲ್ಲ ತಗೊಂಡಿದ್ದೀನಿ, ಕರೆಕ್ಟಾಗಿ ಆಗುತ್ತೆ. ಹಾಗೆ 1 ಸ್ಪೂನ್ ಗಸಗಸೆ, ಏಲಕ್ಕಿ ಕಾಯಿ, ಒಂದು 3 ಏಲಕ್ಕಿ ಕಾಯಿನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನ ತಗೊಂಡಿದ್ದೀನಿ. ನಾನು ಎಳ್ಳನ್ನ ಬಳಸ್ತಾ ಇಲ್ಲ ನಾನು, ನೀವು ಎಳ್ಳು ಬೇಕಂದರೆ ಹಾಕೊಬೋದು. ಬನ್ನಿ ಇವಾಗ ಮಾಡೋಣ. ನಾವು ಯಾವುದೇ ಕಜ್ಜಾಯ ಮಾಡೋದಕ್ಕೆ ಮುಂಚೆ ಒಂದು ಪಾತ್ರೆನ ಇಟ್ಕೊಂಡು ಯಾವುದೇ ಖಾರ ಪದಾರ್ಥ ನಾವು ಪಾತ್ರೆಯಲ್ಲಿ ಮಾಡಿರಬಾರ್ದು. ಅದಕ್ಕೋಸ್ಕರ ನಾವು ಮರ್ತಿ ತಪ್ಪಿ ಏನಾದ್ರು ಮಾಡಿದರೆ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರನ್ನ ಕುದಿಸಿ ಈಚೆ ಹಾಕೋಣ. ಬಿಸಿ ಮಾಡಿಬಿಟ್ಟು ಈಚೆ ಹಾಕೋಣ ನೀರನ್ನ. ಅದನ್ನ ನೋಡಿ, ನೀರು ಕುದೀತಾ ಇದೆ. ಈಗ ಈಚೆ ಹಾಕ್ತಾ ಇದ್ದೀನಿ ಇದನ್ನ ನೀರನ್ನ. 2 ಹಚ್ಚು ಬೆಲ್ಲನ ನಾನು ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಚಮಚದಷ್ಟು ನೀರು ಹಾಕೋತಾ ಇದ್ದೀನಿ. ಕೊಬ್ಬರಿನ ಮತ್ತು ಏಲಕ್ಕಿ ಪುಡಿನ ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ದಿಢೀರಂತ ಮಾಡ್ತಾ ಇರೋದು. ಬೆಲ್ಲ ಪಾಕ ಬರಬೇಕು. ನಾವು ಯಾವುದೇ ಪಾತ್ರೆಯಲ್ಲಿ ಮಾಡಬೇಕಾದ್ರೆ ಖಾರ ಮಾಡಿರಬಾರ್ದು, ಆ ಪಾತ್ರೆ ತಗೋಬೇಕು. ಇಲ್ಲಾಂದರೆ ಕಜ್ಜಾಯ ಬರೋದಿಲ್ಲ, ಮಾಡೋದಕ್ಕೆ ಬರೋದಿಲ್ಲ. ಕಜ್ಜಾಯ ಎಣ್ಣೆಲಿ ಹಾಕಿದಾಗ ಒಡೆದೋಗ್ಬಿಡುತ್ತೆ, ಚಿದ್ರ ಚಿದ್ರ ಆಗಿಬಿಡುತ್ತೆ, ಕಜ್ಜಾಯ ಅಂತಲೇ ಅನ್ಸ್ಕೊಳ್ಳೋದಿಲ್ಲ. ನೋಡಿ, ಪಾಕ ಬಂದಿದೆ ಇಲ್ಲ ಅಂತ ಈ ರೀತಿ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ನೋಡ್ಕೊಬೇಕು. ಈ ರೀತಿ ಹೊಂದ್ಕೋಬೇಕು ನೀರಲ್ಲಿ. ನಮ್ಮ ಕೈಗೆ ತಗೊಂಡಾಗ ಅದು ಯಾವ ರೀತಿನಾದ್ರು ನಾವು ಶೇಪ್ ಮಾಡ್ಕೊಳ್ಳೋದಕ್ಕೆ ಬರಬೇಕು. ಈ ರೀತಿ ಇರಬೇಕು. ಇವಾಗ ಇದಾಗಿದೆ ನೋಡಿ. ಇವಾಗ ನೋಡಿ, 1 ಸ್ಪೂನ್ ಗಸಗಸೆ ಹಾಕೋತಾ ಇದ್ದೀನಿ. ಹಾಗೆ ಕೊಬ್ಬರಿ ಪೌಡ್ರ್ ಮಾಡಿದ್ನಲ್ಲ ಅದು ಕೂಡ ಹಾಕೋತಾ ಇದ್ದೀನಿ. ಕಮ್ಮಿ ಉರಿಲಿ ನೀವು ಇಟ್ಕೊಂಡು ತಿರುಗಿಸ್ಕೋಬೇಕಾಗುತ್ತೆ.
ಹಾಗೆ ಅಕ್ಕಿ ಹಿಟ್ಟನ್ನು ಪಕ್ಕದಲ್ಲಿ ಮಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟು ನಾವು ನೆನೆಸಿರೋ ಅಕ್ಕಿ ಹಿಟ್ಟಲ್ಲ, ಇದು ಮಾಮೂಲಿ ರೊಟ್ಟಿ ಎಲ್ಲ ಬಿಡಿಸಿ ಇಟ್ಕೋತೀವಲ್ಲ ಆ ಅಕ್ಕಿ ಹಿಟ್ಟಿದು, ಒಣ ಅಕ್ಕಿ ಹಿಟ್ಟು ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಆಗಿದೆ ಇದು. ಒಂದು ನಿಮಿಷ ಕ್ಲೋಸ್ ಮಾಡ್ತಾಯಿದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಆರಿದೆ. ಇವಾಗ ಒಂದು ಪ್ಲೇಟ್ಗೆ ತಕ್ಕೋತಾ ಇದ್ದೀನಿ ಇದನ್ನು. ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಇಟ್ಕೊಂಡಿದ್ದೀನಿ. ಹಿಟ್ಟನ್ನು ಸ್ವಲ್ಪ ನಾದ್ಕೋತಾ ಇದ್ದೀನಿ.
ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ನಾನು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ನೀವು 2-3 ಹಾಕ್ಕೋತೀನಿ ಅಂತಲೇ ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಕಜ್ಜಾಯ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಾಗಿದೆ ಕಜ್ಜಾಯ. ಮೇಲೆ ಗರ್ಗರಿಯಾಗಿದೆ, ಒಳಗೆ ಸ್ಮೂತಾಗಿದೆ, ತುಂಬಾ ಚೆನ್ನಾಗಾಗಿದೆ. ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.